Hello guys, good morning. ಇವತ್ತು ನಮ್ಮ ಕಾಲೇಜಲ್ಲಿ ಆಡಿಟೋರಿಯಮ್ ಓಪನಿಂಗ್ ಸೆರೆಮನಿ ಇತ್ತು. ಬೆಳಗ್ಗೆ 9 ಗಂಟೆಗೆ ಬರೋಕ್ಕೆ ಹೇಳಿದ್ರು, ನಾವಿನ್ನೂ 10:30 ಆಗಿದೆ, ಹೋಗ್ತಾ ಇದ್ದೀವಿ. ನಮ್ಮ ಜೂನಿಯರ್ಗೆ ಆಸೆ ಏನಂದರೆ ಯಾವಾಗ್ಲೂ ಕಾಲೇಜ್ಗೆ ಕಾಂಪೌಂಡ್ ಹಾರ್ಕೊಂಡೇ ಹೋಗ್ಬೇಕಂತೆ. ಅದಕ್ಕೆ ಕಾಂಪೌಂಡ್ ಕರ್ಕೊಂಡು ಹೋಗ್ತಾ ಅವನೇ ಹಿಂದೆ. ಬಾರೋ ಗೇಟಲ್ಲಿ ಹೋಗೋಣ ಅಂದರೆ, ಇಲ್ಲ ನಾನು ಕಾಂಪೌಂಡ್ ಹಾರೇ ಹೋಗಬೇಕು ಅಂತಾನೆ ಯಾವಾಗಲೂ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಕಾಲೇಜ್ಗೆ ಇವನು ನಿಧಾನವಾಗತ್ತೋ ಬಿದ್ಕಿದ್ದೋಗಿಯಾ ಎಂತೆ ಕಾಂಪೌಂಡ್ಗೆಲ್ಲ ಹಾರೋ ಪರಿಸ್ಥಿತಿ ಬಂತು ನಮಗೆ. ಗೊತ್ತು 9 ಗಂಟೆಗೆ ಸ್ಟಾರ್ಟ್ ಆಗಲ್ಲ ಅಂತ, 11 ಗಂಟೆ ಆಗುತ್ತೆ, ಅದಕ್ಕೆ ಲೇಟಾಗಿ ಬಂದಿದ್ದು ನಾವು.
ಕೊನೆಗೆ 11:30 ಸ್ಟಾರ್ಟ್ ಆಯಿತು ಪ್ರೋಗ್ರಾಮು. ಈ ಫಂಕ್ಷನ್ಗೆ KH ಮುನಿಯಪ್ಪರವರು ಸಹ ಆಗಮಿಸಿದ್ರು.
ಏ ಶಿವ, ಊಟ ಆಗ್ತಾ ಇದೆ ಬರಲಿ.
ಕೊನೆಗೆ ನಮ್ಗೆ ಬೇಕಾಗಿರೋಂಥ ಮಾತು ಹೇಳೇ ಬಿಟ್ರು, ಊಟಕ್ಕೆ ಹೋಗಿ ಅಂತ.
ಸಿಚುವೇಶನ್ ನೋಡ್ತಾ ಇದ್ರೆ ನಮ್ಗೆ ಊಟನೇ ಸಿಗಲ್ಲ ಅನ್ನೋ ಥರ ಇದೆ. ಹುಡುಗಿರ್ಗೆ ಮಾತ್ರ ಊಟ ಹಾಕ್ತಾವ್ರಿ, ನಮ್ಮನ್ನ ಬಾಯ್ಸ್ನೆಲ್ಲ ಈ ಕಡೆ ಕಳ್ಸ್ಬಿಟ್ಟಿದ್ದಾರೆ. ಊಟ ಆಗೋದ್ರೆ ಯಾರು ಜವಾಬ್ದಾರಿ?
Who's the responsibility?
ಚೆನ್ನಾಗಿ ಮಿಕ್ಕಿದ್ವಿ. ಇಷ್ಟಿಷ್ಟು ಹಾಕಿದ್ರು. ಆ ಊಟ ಹಾಕೋರು ನನ್ನ ಫ್ರೆಂಡ್ಸೇ ಇದ್ದಿದ್ದು. ಮೂರು ವಡೆ, ಒಂದೆರಡು ಸ್ವೀಟು, ಇಷ್ಟನ್ನ ಎತ್ತ ಹಾಕಿದ್ನು. ಆರಾಮಾಗಿ ತಿಂದಿವಿ. ಮನೆಗೆ ಹೋಗಿ ಮಲ್ಕೊಳ್ಳೋದಷ್ಟೇ.
ತಿನ್ನೋದು ಮಲಗೋದಷ್ಟೇ ನಮ್ಮ ಜೀವನ.
ಅಷ್ಟೇ.